ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, ಬ್ರಹ್ಮರ್ಷಿ ದೈವರಾತ ಗೋಶಾಲೆ, ಅಶೋಕವನ, ಗೋಕರ್ಣ. ನಾವು ಎಂಟನೇ ತಾರೀಕಿನಿಂದ ಇಪ್ಪತ್ತೊಂದನೇ ತಾರೀಕಿನವರೆಗೆ ಪಿತೃಪಕ್ಷದಲ್ಲಿ ಇದ್ದೇವೆ. ಪಿತೃಪಕ್ಷ ಅಂತಂದರೆ ನಮ್ಮ ಪಿತೃಗಳು, ಹಿಂದಿನವರು, ಪೂರ್ವಜರು ಅವರು ಭೂಮಿಗೆ ಬರ್ತಾರೆ ಅಂತ ಹೇಳ್ತಾರೆ. ಈ ಸಮಯದಲ್ಲಿ ನಾವು ಪಿತೃಗಳಿಗೆ ಪಿಂಡದಾನ, ತರ್ಪಣಾದಿ ವಿಧಿಗಳನ್ನು ಮಾಡೋದ್ರಿಂದ ಅವರಿಗೆ ಸಂತೋಷವಾಗುತ್ತೆ, ಅವರು ನಮ್ಮನ್ನು ಹರಿಸ್ತಾರೆ ಹೇಳುವಂಥ ಒಂದು ಪ್ರತೀತಿ ಇದೆ. ಅದೇ ರೀತಿ ನಾವು ಈ ಒಂದು ಪಿತೃಪಕ್ಷ ಸಮಯದಲ್ಲಿ ದಾನ ಕರ್ಮಗಳನ್ನು ಕೂಡ ಮಾಡ್ತೇವೆ. ಈ ಒಂದು ದಾನ ಅತ್ಯಂತ ಶ್ರೇಷ್ಠವಾದಂತಹ ಒಂದು ದಾನ ಅಂತ ಹೇಳ್ತಾರೆ. ಎಲ್ಲ ದಾನಗಳಲ್ಲಿ ಗೋದಾನಕ್ಕೆ ಅತ್ಯಂತ ಹೆಚ್ಚಿಗೆಯ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಮುಕ್ಕೋಟಿ ದೇವತೆಗಳು ಇರ್ತಾರೆ ಅಂತ ಹೇಳ್ತಾರೆ ಗೋಗಳಲ್ಲಿ. ಆದ್ದರಿಂದ ಗೋದಾನಕ್ಕೆ ವಿಶೇಷವಾದಂಥ ಒಂದು ಸ್ಥಾನ ಹಾಗೂ ಪ್ರಾಮುಖ್ಯತೆಯನ್ನು ಕೊಟ್ಟಿರುವಂತಹದ್ದು. ತುಂಬ ಜನ ಈ ಒಂದು ಪಿತೃಪಕ್ಷದ ಸಮಯದಲ್ಲಿ ಪಿತೃಗಳ ನೆನಪಿಗಾಗಿ ಗೋದಾನವನ್ನು ಕೂಡ ಕೊಡ್ತಾರೆ. ಪ್ರತಿ ವರ್ಷ ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಗೆ ತುಂಬ ಜನ ಗೋದಾನವನ್ನು ಕೊಡ್ತಾರೆ. ಅದೇ ರೀತಿ ಈ ಸಲವೂ ಕೂಡ ತುಂಬ ಜನ ಹೆಸರನ್ನ ನೋಂದಣಿ ಮಾಡಿಕೊಂಡಿದ್ದಾರೆ. ತಾವು ಕೂಡ ಈ ಒಂದು ಗೋದಾನದ ಬಗ್ಗೆ ಮಾಹಿತಿ ಬೇಕಿದ್ರೆ ಅಥವಾ ಗೋದಾನವನ್ನು ಮಾಡೋದಿದ್ರೆ ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಯನ್ನು ಸಂಪರ್ಕಿಸಬಹುದು. ಈ ಒಂದು ಗೋದಾನ ಮಾಡೋದ್ರಿಂದ ನಿಮ್ಮ ಪಿತೃಗಳಿಗೆ ಹಾಗೂ ಪೂರ್ವಜರಿಗೆ ತುಂಬ ಸಂತೋಷ ಆಗತ್ತೆ. ಯಾಕಂತಂದರೆ ಎಲ್ಲ ದಾನಗಳಲ್ಲಿ ಈ ಒಂದು ಗೋದಾನ ತುಂಬ ಶ್ರೇಷ್ಠ ಆಗಿರುವಂಥದ್ದು. ಆದ್ದರಿಂದ ತಾವು ಕೂಡ ಈ ಒಂದು ಗೋದಾನದಲ್ಲಿ ಪಾಲ್ಗೊಳ್ಬೋದು. ನಾವು ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಯಲ್ಲಿ ಸುಮಾರು ನೂರಕ್ಕಿಂತ ಹೆಚ್ಚಿಗೆ ದೇಸಿ ಹಸುಗಳನ್ನು ಸಾಕಿ ಸಲುತ್ತಾ ಇದ್ದೇವೆ. ನಾವಿಲ್ಲಿ ದೇಶಿ ಹಸುಗಳಾದಂಥ ಮಲೆನಾಡು ಗಿಡ್ಡ ಹಾಗೂ ಗೀರ್ ಹಸುಗಳನ್ನು ಸಾಕಿ ಸಲುತ್ತಾ ಇದ್ದೇವೆ. ಸಾವಯವ ರೀತಿಯಲ್ಲಿ ಕೃಷಿಯನ್ನು ಮಾಡಿಕೊಂಡು ಹೈನುಗಾರಿಕೆಯನ್ನು ಒಂದು ಬಿಸ್ನೆಸ್ ಅಂತ ಮಾಡದೆ ಗೋ ರಕ್ಷಣೆಯನ್ನು ಮಾಡ್ತಾ ಬಂದಿರುವಂಥದ್ದು. ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಯಲ್ಲಿ ಇವತ್ತು ಸುಮಾರು ನಲವತ್ತಕ್ಕಿಂತ ಹೆಚ್ಚಿಗೆ ನಂದಿಗಳು ಇವೆ. ಜೊತೆಗೆ ಹಸುಗಳು ಕರ ಹಾಕಿರೋದು ಮುಗಿಯತ್ತೆ, ಡ್ರೈ ಪೀರಿಯಡ್ ಅಂತ ಹೇಳ್ತಾರೆ. ಅಂಥ ಹಸುಗಳು, ವಯಸ್ಸಾದಂಥ ಹಸುಗಳು ಕೂಡ ಸುಮಾರು ಹತ್ತರಿಂದ ಹದಿನೈದರಷ್ಟು ಇವೆ. ಚಿಕ್ಕ ಚಿಕ್ಕ ಕರುಗಳಿವೆ, ಇನ್ನೂ ಕರ ಹಾಕ್ತೇ ಇರುವಂಥ ಹಸುಗಳು ಕೂಡ ಇವೆ, ಹಾಲು ಕೊಡ್ತಾ ಇರುವಂಥ ಹಸುಗಳು ಕೂಡ ಇವೆ. ಹೀಗೆ ನಾವು ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಯಲ್ಲಿ ಸಮಗ್ರ ರೀತಿಯಲ್ಲಿ ಎಲ್ಲ ಹಸುಗಳನ್ನು ಇಲ್ಲಿ ಸಾಕಿ ಸಲುತ್ತಾ ಇದ್ದೇವೆ. ಅವಕ್ಕೆ ಬೇಕಾಗಿರುವಂಥ ಆಹಾರ ಇರ್ಬೋದು, ಓಡಾಡ್ಲಿಕ್ಕೆ ಜಾಗ ಇರ್ಬೋದು, ಇವೆಲ್ಲದನ್ನು ಕೂಡ ನಾವು ಯಥೇಚ್ಛವಾಗಿ ಇಲ್ಲಿ ಮಾಡಿಕೊಟ್ಟಿದ್ದೇವೆ. ಅವುಗಳಿಗೆ ಯಾವ ರೀತಿಯ ಆಹಾರ ಬೇಕೋ ಆಯಾ ರೀತಿಯಲ್ಲಿ ನಾವು ಅವಕ್ಕೆ ಆಹಾರವನ್ನು ಪಶುವೈದ್ಯರು ಸೂಚಿಸಿದ ರೀತಿಯಲ್ಲಿ ನಾವಿಲ್ಲಿ ಮಾಡಿಕೊಂಡು ಬರ್ತಾ ಇದ್ದೇವೆ. ಆದ್ದರಿಂದ ಇವತ್ತು ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಯಲ್ಲಿ ಎಲ್ಲ ಹಸುಗಳು ಕೂಡ ತುಂಬ ಸಂತೋಷದಿಂದ ಇಲ್ಲಿ ಆಶ್ರಯವನ್ನು ಪಡ್ಕೊಂಡಿರುವಂತಹದ್ದು. ನೀವಿಲ್ಲಿ ಬರ್ಬೋದು, ಬಂದು ನಮ್ಮ ನಿತ್ಯ ಗೋಗ್ರಾಸ ಸೇವೆ ಹಾಗೂ ಗೋಪೂಜೆಯಲ್ಲಿ ಪಾಲ್ಗೊಳ್ಬೋದು. ಈ ಒಂದು ಹದಿನೈದು ದಿವಸ ಪಾಡ್ಯದಿಂದ ಮಹಾಲಯ ಅಮಾವಾಸ್ಯೆಯವರೆಗೆ ವಿಶೇಷವಾದಂಥ ಒಂದು ಗೋಪೂಜೆ, ಗೋ ಆರತಿ ಹಾಗೂ ಗೋಗ್ರಾಸ ಸೇವೆಗಳು ನೆರವೇರುತ್ತದೆ. ಯಾರ್ಯಾರು ಈ ಒಂದು ಗೋದಾನದಲ್ಲಿ, ಗೋಪೂಜೆಯಲ್ಲಿ ಅಥವಾ ಗೋಗ್ರಾಸ ಸೇವೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಇಚ್ಛೆ ಪಡ್ತೀರೋ ಅವರೆಲ್ಲರೂ ಕೂಡ ತಮ್ಮ ಹೆಸರನ್ನು ನೋಂದಣಿ ಮಾಡಿಕೊಂಡು ಈ ಒಂದು ಪುಣ್ಯವಾದಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬಹುದು. ಈ ಒಂದು ಪಿತೃಪಕ್ಷದಲ್ಲಿ ಮುಖ್ಯವಾಗಿ ಪಿತೃಗಳಿಗೆ ಪಿಂಡದಾನವನ್ನು ಮಾಡಿ ತರ್ಪಣವಾದಿಗಳನ್ನು ಕೊಡುವಂತಹದ್ದು. ಈ ಒಂದು ಪಿತೃಪಕ್ಷದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಮದುವೆ ಇರ್ಬೋದು, ಉಪನಯನ ಇರ್ಬೋದು, ಗೃಹ ಪ್ರವೇಶ ಇರ್ಬೋದು, ಯಾವುದೇ ಒಂದು ಹೊಸ ಕಾರ್ಯದ ಉದ್ಘಾಟನೆ ಇರ್ಬೋದು, ಇವು ಯಾವುದನ್ನು ಕೂಡ ಈ ಒಂದು ಪಿತೃಪಕ್ಷದಲ್ಲಿ ಮಾಡೋದಿಲ್ಲ. ನಾವು ಈ ಒಂದು ಪಿತೃಪಕ್ಷದಲ್ಲಿ ದಾನಾದಿಗಳನ್ನು ಮಾಡುವಂತಹದ್ದು. ಆವಾಗ ನಮ್ಮ ಪಿತೃಗಳಿಗೆ ಸಂತೋಷವಾಗಿ ನಮ್ಮನ್ನು ಹರಸಿ ಹಾರೈಸ್ತಾರೆ ಹೇಳುವಂತಹ ಒಂದು ಪ್ರತೀತಿ ಇದೆ. ನಾವೆಲ್ಲರೂ ಕೂಡ ಈ ಒಂದು ಸಂಪ್ರದಾಯದಲ್ಲಿ ಪಾಲ್ಗೊಂಡು ನಿಮ್ಮೆಲ್ಲರ ಪಿತೃಗಳ ಶುಭ ಹಾರೈಕೆಯನ್ನು ಪಡ್ಕೊಳ್ಬಹುದು. ಇದು ಪಿತೃಪಕ್ಷದ ಒಂದು ಮಹತ್ವ ಹಾಗೂ ಪ್ರಯೋಜನ. ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆ ಟ್ವೆಲ್ ಎ ಹಾಗೂ ಏಯ್ಟಿ ಜಿಯಲ್ಲಿ ರಿಜಿಸ್ಟ್ರೇಷನ್ ಕೂಡ ಆಗಿದೆ. ಭಾರತ ಸರ್ಕಾರದ ನೀತಿ ಆಯೋಗ ಎನ್ ಜಿ ಒ ದರ್ಪಣದಲ್ಲಿ ಕೂಡ ರಿಜಿಸ್ಟ್ರೇಷನ್ ಆಗಿರುವಂತಹದ್ದು. ನಾವಿಲ್ಲಿ ನಮ್ಮ ಗೋಶಾಲೆಯನ್ನು ಕಳೆದ ಹತ್ತು ವರ್ಷದಿಂದ ನಡೆಸ್ತಾ ಇದ್ದೇವೆ. ಈ ಒಂದು ಗೋಶಾಲೆ ಬ್ರಹ್ಮರ್ಷಿ ದೈವರಾತ್ರದಿಂದ ಪ್ರಾರಂಭ ಆಗಿರುವಂತಹದ್ದು. ಇವತ್ತು ನಾವಿದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರುವಂತಹದ್ದು. ಹೇಗೆ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ಅದ್ರ ಬಗ್ಗೆ ಇವತ್ತು ನಾನು ನಿಮಗೆ ಈ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಆಸಕ್ತರು ಗೋಸೇವೆಗೆ, ಗೋಗ್ರಾಸ ಸೇವೆಗೆ, ಗೋದಾನಕ್ಕಾಗಿ ನಮ್ಮ ಆಫೀಸ್ ಸಂಖ್ಯೆಗೆ ಹಾಗೂ ಗೋಶಾಲೆಗೆ ಸಂಪರ್ಕವನ್ನು ಮಾಡ್ಬೋದು. ನಮಸ್ಕಾರ.